ಇವತ್ತು ಮಧ್ಯಾಹ್ನ ಮೇಲೆ ನಮಗೆ 5 ಗಂಟೆ ಸುಮಾರು 112ನಲ್ಲಿ ಮಾಹಿತಿ ಬಂತು. ಆ ಮಾಹಿತಿ ಪ್ರಕಾರ ಕೂಡಲೇ ಹೊಯ್ಸಳ ವೆಹಿಕಲ್ ಇಲ್ಲಿ ಬಂದು ಈ ಒಂದು ಘಟನೆ ಅಟೆಂಡ್ ಮಾಡಿದ್ದಾರೆ. ಬಂದ ಮೇಲೆ ಅವರು ನೋಡಿದ್ದಾರೆ, 3 ಜನ ಹೆಂಗಸು, ತಾಯಿ ಮತ್ತು ಮಗಳು. ತಾಯಿ ಅವರ ಹೆಸರು ಭಾಗ್ಯ ಅಂತ, ಮಗಳು ನವ್ಯ, ಮತ್ತು ಅವರ ಸಂಬಂಧಿಕರು ಒಬ್ಬರು ಹೇಮಾವತಿ ಅಂತ, 23 ವರ್ಷ. 3 ಜನ ಬಾಡಿ ಅವರು ಒಂದೇ ರೂಮ್ನಲ್ಲಿ ಶಾರ್ಪ್ ವೆಪನ್ನಿಂದ ಅದು ಮರ್ಡರ್ ಆಗಿ ಅಲ್ಲಿದ್ದರು. ಸೊ ಈ ಸಂದರ್ಭದಲ್ಲಿ ಒಬ್ಬ ಗಂಗರಾಜು, ಈ ಭಾಗ್ಯ ಅವ್ರದ್ದು ಹಸ್ಬೆಂಡ್, ಗಂಡ, ಸೊ 42 ವರ್ಷ, ಇದು ಇವನು ಹೋಮ್ ಗಾರ್ಡ್ ಆಗಿ ಕೆಲಸ ಮಾಡ್ತಿದ್ದಾನೆ. ಸೊ ಇವನು ಮರ್ಡರ್ ಮಾಡಿಬಿಟ್ಟು ಅವನೇ ಬಂದು ವೆಪನ್ ಜೊತೆಗೆ ಪೊಲೀಸ್ ಸ್ಟೇಷನ್ಗೆ ಸರೆಂಡರ್ ಆಗಿದ್ದಾನೆ. ಸೊ ಈಗ ಮುಂದಿನ ಕ್ರಮ ಈಗ ನಾವೀಗ ಮಾಡ್ತೀವಿ ಸ್ಪಾಟ್ನಲ್ಲಿ.
ಸರ್, ಮಾಡ್ರಿ ಏನು ರೀ? ಮಾಡ್ರಿ ಏನು?
ಈಗ ಕಾರಣ ನೋಡಿ, ಈಗ ನಮ್ಮ ಹತ್ರ ಈಗ ಬಂದಿದ್ದಾರೆ, ಈಗ ಫಾರ್ಮಾಲಿಟೀಸ್ ಕಂಪ್ಲೀಟ್ ಮಾಡಿಬಿಟ್ಟು ಅವನ ಇಂಟ್ರೋಗೇಷನ್ ಶುರು ಮಾಡ್ತೀವಿ. ಈಗ ಇಂಟ್ರೋಗೇಷನಲ್ಲಿ ವಿಷಯ ಏನು ಬರುತ್ತೆ ಅದು ತಮಗೆ ತಿಳಿಸ್ತೀವಿ.
ಈ ಲಿಮಿಟ್ಸಲ್ಲೇ ಹೋಮ್ ಗಾರ್ಡ್ ಅವರು, ಈ ಲಿಮಿಟ್ಸ್ಗೆ ಹೋಮ್ ಗಾರ್ಡ್.
ಎಲ್ಲಿ ಆತ ಕೆಲಸ ಮಾಡ್ತಾ ಇದ್ದ ಅಂತ ಹೇಳಿ ಹೋಮ್ ಗಾರ್ಡ್ ಆಗಿ?
ಎಲ್ಲಿ ಕೆಲಸ ಮಾಡ್ತೀವಿ? ಹೋಮ್ ಗಾರ್ಡ್.
ಇದು ನಮ್ಮ ಹೆಬ್ಬಗೋಡಿ ಪೊಲೀಸ್ ಠಾಣೆಯಲ್ಲಿ ಹೌದು, ಹೋಮ್ ಗಾರ್ಡ್ ಆಗಿ ಕೆಲಸ ಮಾಡ್ತಿದ್ದಾನೆ. ಭಾಳ
ಇದು ಯಾರ ಮನೆ ಅಂತ ಹೇಳಿ ಸರ್ ಇದು?
ಈಗ ಬಾಡಿಗೆ ಮನೇಲಿದ್ದಾರೆ ಅವರು.
ಸರ್, ಎಷ್ಟು ವರ್ಷದಿಂದ ಇಲ್ಲಿಗೆ ಬಂದಿದ್ರು?
ಆ ಡೀಟೇಲ್ಸ್ ನಾವು ಈಗ ಕೇಳಬೇಕು, ಫರ್ದರ್ ಡೀಟೇಲ್ಸ್.
6 years.
ಈಗ ಅವರು ಇರೋದು ಇಲ್ಲಿ ನೆಲಮಂಗ್ಲದವರೇ ಪಕ್ಕದಲ್ಲಿ, ಬಟ್ ಇಲ್ಲಿ ಕೆಲಸ ಇರೋದ್ರಿಂದ 6 ವರ್ಷದಿಂದ ಇಲ್ಲಿಗೆ ವಾಸ ಮಾಡ್ಕೊಂಡಿದ್ದಾರೆ.
ಸರ್, ಮನೇಲಿ ನಾಲ್ಕೇ ಜನ ಇದ್ರು, ಮೂರೇ ಜನ?
ಮೂರೇ ಜನ ಇದ್ದರು, ಮೂರು ಜನ ಮತ್ತು ಅವನು ಇದು ಅಕ್ಯೂಸ್ಡು.
ಸರ್, ಏನಕ್ಕೆ ಅಷ್ಟೊಂದು ಬ್ರೂಟಲ್ ಆಗಿ ಮರ್ಡರ್ ಮಾಡಿದ್ದಾನೆ ಸರ್? ದೇಹ ಎಲ್ಲ ತುಂಬ.
ಖಂಡಿತ ಸ್ವಲ್ಪ ಬ್ರೂಟಲ್ ಇದೆ, ಅನ್ಫಾರ್ಚುನೇಟ್. ಬಟ್ ಈಗ ಮುಂದಿನ ನಾವು ನಮಗೆ ಫಸ್ಟ್ ಯಾಕೆ ಅಷ್ಟೊಂದು ಇತ್ತು ಅದನ್ನು ನೋಡ್ಬೇಕಾಗ್ತದೆ. ಫಸ್ಟ್ ಅದೇ ಹುಡ್ಕಾಡ್ತೀವಿ. ಸೊ ಎನ್ಕ್ವೈರಿ ಮಾಡಿದ ಮೇಲೆ ನಮಗೆ ನೆಕ್ಸ್ಟ್ ವಿಷಯ ಗೊತ್ತಾಗೋದು ಇಷ್ಟೊಂದು ಬ್ರೂಟಲ್ ಯಾಕೆ ಅಂತ.
ಸುಮಾರು ಒಂದು 5-6 ವರ್ಷದಿಂದ ಇದ್ರು. 5-6 ವರ್ಷದಿಂದ ಇದ್ರು. ಬೆಳಗ್ಗೆ ಸುಮಾರು ಒಂದು 5 ಗಂಟೆಗೆ ಏನೋ ಜಗಳ ಮಾಡ್ತಾ ಇದ್ರು. ನಾವು 4 ಗಂಟೆಗೆ ಬರೋ ಅಷ್ಟೊತ್ತಿಗೆ ಹಿಂಗೆ ಮಾಡ್ಕೊಂಡು ಅಷ್ಟೇ ಗೊತ್ತಾಗ್ತದೆ. ಅದ್ರ ಬಗ್ಗೆ ನಿಮ್ಗೆ ಗೊತ್ತಿಲ್ಲ.
ಈ ಹಿಂದೆ ಯಾವಾಗಾದ್ರೂ ಗಲಾಟೆ ಆಗ್ತಾ ಇತ್ತಾ ಇದೇ ರೀತಿ?
ಇಲ್ಲ, ಗಲಾಟೆ ಯಾವಾಗ ಮಾಡ್ತಿರಲ್ಲ, ಯಾವ ರೇರು, ಯಾವ ಡೈಲಿ ಏನು ಜಗಳ ಗಲಾಟೆ ಏನು ಇರ್ತಿರಲಿಲ್ಲ.
ಅಕ್ಕನ ಮಗಳು ಇಲ್ಲೇ ಇದ್ಲ ಹೇಮಾವತಿ?
ಇಲ್ಲ, ಅವ್ರು ಇಲ್ಲ, ಇಲ್ಲೇ ಇರ್ಲಿಲ್ಲ. ಅವ್ರು ಊರಾಗಿದ್ರು. ನಿನ್ನೆನೋ ಮೊನ್ನೆನೋ ಬಂದಿದ್ದಾರೆ.
ನೀವು ಕಡೆದಾಗ ಯಾವಾಗ ಅವ್ರನ್ನ ನೋಡಿದ್ರಿ?
ನಾವು ಬೆಳಗ್ಗೆನೆ ನೋಡಿದ್ವಿ.
ಭಾಗ್ಯಮ್ಮ ಅಂತ ಹೇಳಿ ಅವರು ನಮ್ಮ ಏರಿಯಾದಲ್ಲಿ ಸುಮಾರು ಒಂದು 5-6 ವರ್ಷದಿಂದ ಬಾಡಿಗೆ ಇದ್ದಾರೆ. ಬಟ್ ಪದೇ ಪದೇ ಅವ್ರಿಗೆ ಮನೇಲಿ ಫ್ಯಾಮಿಲಿಯಲ್ಲಿ ಗಲಾಟೆ ಆಗ್ತಾ ಇತ್ತು. ಹಾಗಾಗಿ ನಿನ್ನೆನೂ ಗಲಾಟೆ ಆಗಿದೆ, ಮತ್ತೆ ಬೆಳಗ್ಗೆನೂ ಗಲಾಟೆ ಆಗಿದೆ. ಹೀಗಾಗಿ ಅವನು ಕುಡಿದು ಬಂದೇನೋ ಈ ತರ ಕೊಲೆ ಮಾಡಿದ.
ಏನ್?